ನಮಸ್ಕಾರ ಪ್ರಥಮ PUC ವಿದ್ಯಾರ್ಥಿಗಳಿಗೆ. ನಾಳೆ ವಿಜಯಪುರ ಜಿಲ್ಲೆಯಲ್ಲಿ ಅಕೌಂಟೆನ್ಸಿಗೆ ಸಂಬಂಧಪಟ್ಟಂಥ ವಾರ್ಷಿಕ ಪರೀಕ್ಷೆ ಇರುತ್ತೆ. 16 ಹೀಗೆ ಇಂದು ಎಜುಕೇಷನ್ಸ್ ಮತ್ತು ಬಿಸ್ನೆಸ್ ಸ್ಟಡಿ ಮುಗೀತು. ಇನ್ನು 17/2/2026ರಲ್ಲಿ ಅಕೌಂಟೆನ್ಸಿ ಸಂಬಂಧಪಟ್ಟಂಥ ವಾರ್ಷಿಕ ಪರೀಕ್ಷೆ ಇದೆ. ಅದಕ್ಕೆ ಇಲ್ಲಿರುವಂಥ MCQ ಮತ್ತು ಫಿಲ್ಲಿಂಗ್ ಇನ್ the blanks ಹಾಗೆ ಒನ್ ಕ್ವಶನ್ಸ್ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ ಎಕ್ಸಾಮ್ಗೆ. ಫೈನಲಿ ನೋಡ್ಕೊಂಬಿಡಿ. ಹಾಗೆ ಒಂದನೇ ಪ್ರಶ್ನೆ ನೋಡಿ, Accounting is a basically concerned with options B ಸರಿಯಾದ ಉತ್ತರ ಆಗಿರುತ್ತೆ, ಮೆಜರ್ಮೆಂಟ್ ಆಗಿರುತ್ತೆ. ಎರಡನೇ ಪ್ರಶ್ನೆ, Journal is properly known as, ಅದಕ್ಕೆ ಸರಿಯಾದ ಉತ್ತರ option A, primary books of accounts ಆಗಿರುತ್ತೆ. ಮೂರನೇ ಪ್ರಶ್ನೆ, The term imprest system is used in relations to, ಅದಕ್ಕೆ ಆಪ್ಷನ್ ಸಿ ಡಿ ಆಗಿರುತ್ತೆ, ಪೆಟ್ಟಿ ಕ್ಯಾಶ್ ಬುಕ್ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, A trial balance is prepared ಅದಕ್ಕೆ option D, after posting ledger complete and accounts have been balanced ಆಗಿರುತ್ತೆ. ಐದನೇ ಪ್ರಶ್ನೆ, ಓಪನಿಂಗ್ ಸ್ಟಾಕ್ ಅದಕ್ಕೆ appearing the trial balance will be shown in, ಅದಕ್ಕೆ ಟ್ರೇಡಿಂಗ್ ಅಕೌಂಟ್ ಆಗಿರುತ್ತೆ. ಆಪ್ಷನ್ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಫಿಲ್ಲಿಂಗ್ the blanks ನೋಡಿ. ಆರನೇ ಪ್ರಶ್ನೆ, According to dash the business and its owners treated as two separate entity, ಅದಕ್ಕೆ ಬಿಸ್ನೆಸ್ ಎಂಟಿಟಿ ಕಾನ್ಸೆಪ್ಟ್ ಆಗಿರುತ್ತೆ. ಏಳನೇ ಪ್ರಶ್ನೆ, Total of the debit side cash book is, ಅದಕ್ಕೆ ಏನು ಕರಿತೀವಿ ನಾವು? ಆನ್ಸರ್ ಅದಕ್ಕೆ ಆನ್ಸರ್ ಟು, ಅದಕ್ಕೆ ಮೋರ್ ಅಂತ ಆಗಬೇಕು, more than of credit side ಅಂತ ಹೇಳ್ತೀವಿ. ಎಂಟನೇ ಪ್ರಶ್ನೆ, When there is bank overdraft passbook in there will be ಯಾವ ಬ್ಯಾಲೆನ್ಸ್? ಅದಕ್ಕೆ ಡೆಬಿಟ್ ಬ್ಯಾಲೆನ್ಸ್ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, Capital account is balance is ಅದಕ್ಕೆ ಕ್ರೆಡಿಟ್ ಬ್ಯಾಲೆನ್ಸ್ ಆಗಿರುತ್ತೆ. 10ನೇ ಪ್ರಶ್ನೆ, Decrease in the value of fixed asset is called as, ಅದಕ್ಕೆ ಏನಾಗಿರುತ್ತೆ? ಡಿಪ್ರಿಸಿಯೇಷನ್ಸ್ ಆಗಿರುತ್ತೆ. ಓಕೆ, ಇನ್ನು ಹೊಂದಿಸಿ ಬೇರೆ ನೋಡ್ಕೊಳ್ಳಿ. ಕಾಸ್ಟ್ ಅಕೌಂಟಿಂಗ್ ಅನ್ನೋದು ಏನಾಗಿರುತ್ತೆ? ಬ್ರಾಂಚ್ ಆಫ್ ಅಕೌಂಟಿಂಗ್ ಆಗಿರುತ್ತೆ. ಓಕೆ, ಬೇಸ್ ಆಫ್ ಅಕೌಂಟ್ಸ್ ಅಂದರೆ ಅದಕ್ಕೆ ಬ್ರಾಂಚ್ ಅಕೌಂಟ್, ಅದಕ್ಕೆ ಒಂದು ಇದಾಗಿದೆ ಅಕ್ಚುವಲ್ ಬೇಸ್ ಆಗಿರುತ್ತೆ. ಪರ್ಚೇಸ್ ಬುಕ್ ಅನ್ನೋದು ಏನಾಗಿರುತ್ತೆ ಅಂದರೆ ಅದು ಸಬ್ಸಿಡರಿ ಬುಕ್ ಆಗಿರುತ್ತೆ. ಸೇಲ್ ಆಫ್ ಮಿಷಿನರಿ ಅನ್ನೋದು ಏನಾಗಿರುತ್ತೆ? ರೆವೆನ್ಯೂ ಫಾರ್ ರಿಸಿಪ್ಟ್ ಆಗಿರುತ್ತೆ. ಟ್ರಯಲ್ ಬ್ಯಾಲೆನ್ಸ್ ಅನ್ನೋದು ಸ್ಟೇಟ್ಮೆಂಟ್ ಆಗಿರುತ್ತೆ. ಓಕೆ, ಇನ್ನು ಒಂದೊಂದು ಕ್ವಶನ್ಸ್ ನೋಡಿ. 12ನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಇರುತ್ತೆ. Expand GST, goods service tax ಆಗಿರುತ್ತೆ. ಹಾಗೆ ಎಲ್ಲರೂ ನಿಮಗೆ prepaid expenses of assets business true or false ಕೇಳಿದ್ರೆ ಅದಕ್ಕೆ ಸರಿ ಉತ್ತರ ಆನ್ಸರ್ ಟ್ರೂ ಆಗಿರುತ್ತೆ. ಹಾಗೆ give any two example of capital expenditure ಅಂದರೆ ಡಿಸ್ಕೌಂಟ್ ಇರ್ಬೋದು, ಫರ್ನಿಚರ್ನ ಬರೀಬೋದು. ಹಾಗೆ state any two difference between provision for reserve ಇರುತ್ತೆ. ನಾವು ಪಾರ್ಟ್ ಬಿ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ನೋಡ್ಕೊಳ್ಳಿ. 17 ಪ್ರಶ್ನೆ ಇಂಪಾರ್ಟೆಂಟ್ ಇರುತ್ತೆ. State any two users of accounting informations, ಅದಕ್ಕೆ ಏನು ಮಾಡಬೇಕು? ಗವರ್ನರ್ಸ್ ಇರಬೇಕು, ಹಾಗೆ ಮಾರ್ಕೆಟರ್ಸ್, ಕಸ್ಟಮರ್ಸ್, ಹಾಗೆ ಕನ್ಸ್ಯೂಮರ್ ಅಂತ ಬರೀಬೋದು. ಹಾಗೆ what is double entry system ಅಂದ್ರೆ ಏನು? What is passbook ಅಂದ್ರೆ ಏನು? Give the meaning of financial statements ಅಂದ್ರೆ ಏನು? Give the following adjustment outstanding wages. ಹಾಗೆ ಪಾರ್ಟ್ಸ್ ಇಲ್ಲಿ ಇರ್ತಿ ಗುರುತಿಸೋ ಕೊಟ್ಟಿರ್ತಾನೆ. ಸೊ ಫರ್ನಿಚರ್ ಅನ್ನೋದೇನಾಗುತ್ತೆ? ಅಸೆಟ್ ಆಗುತ್ತೆ. ಸೊ ಕ್ಲಾಸಿಫಿಕೇಶನ್ ಮಾಡಬೇಕು, ಅದಕ್ಕೆ 6 ಅಂಕದ ಪ್ರಶ್ನೆ ಇರುತ್ತೆ. ಔಟ್ಸ್ಟ್ಯಾಂಡಿಂಗ್ ರೆಂಟ್ ಅಂದ್ರೆ ಏನು? ಬ್ಯಾಡ್ ಡೆಟ್ಸ್ ಅನ್ನೋದು ಕೂಡ ಒಂದು ಅಸೆಟ್ಸ್ ಆಗಿರುತ್ತೆ. ಕ್ಯಾಪಿಟಲ್ ಅನ್ನೋದು ಕ್ರೆಡಿಟರ್ಸ್ ಆಗುತ್ತೆ. ಬಿಲ್ಸ್ ಪೇಯಬಲ್ ಕೂಡ ಕ್ರೆಡಿಟರ್ಸ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಕೂಡ ಕ್ರೆಡಿಟರ್ಸ್, ಸ್ಟಾಕ್ ಕೂಡ ಅಸೆಟ್ ಆಗುತ್ತೆ. ರೆಂಟ್ ಕೂಡ ಏನಾಗುತ್ತೆ ಅಂದರೆ ಅಸೆಟ್ ಆಗುತ್ತೆ. ಇಂಟ್ರೆಸ್ಟ್ ಆ್ಯಂಡ್ ರಿಸಿಪ್ಟ್ ಅನ್ನೋದು ಅಸೆಟ್ ಆಗುತ್ತೆ. ಇಷ್ಟು ನೋಡ್ಕೊಳ್ಳಿ. ಇವನ್ನ ಇಷ್ಟನ್ನ ಕ್ಲಾಸಿಫಿಕೇಶನ್ ಮಾಡಬೇಕು. ಇನ್ನು 6 ಅಂಕದ ಪ್ರಶ್ನೆಯಲ್ಲಿ ಟ್ರಯಲ್ ಬ್ಯಾಲೆನ್ಸ್ ಕೊಟ್ಟಿರ್ತಾನೆ. ಸೊ ಪರ್ಚೇಸ್ ಬುಕ್ ಕಂಡುಹಿಡಿಯೋದು, ಸಿಂಗಲ್ ಎಂಟ್ರಿ ಡಬಲ್ ಎಂಟ್ರಿನ ಕಂಡುಹಿಡಿಯೋದು. 12 ಅಂಕದ ಪ್ರಪಲ್ಲಿ ನಿಮಗೆ ಸಂಬಂಧಪಟ್ಟಂಥ ಒಂದು ಜರ್ನಲೈಸ್ ಇರುತ್ತೆ, ಸೊ ಅದನ್ನು ನೋಡ್ಕೊಳ್ಳಿ. ಹಾಗೆ ಡಬಲ್ ಕಾಲಮ್ ಬುಕ್ ಇರುತ್ತೆ, ಸೊ ಅದನ್ನು ನೋಡ್ಕೊಳ್ಳಿ. 12 ಅಂಕದ ಪ್ರಶ್ನೆಯಲ್ಲಿ ವೆರಿ ಇಂಪಾರ್ಟೆಂಟ್ ಇರ್ತವೆ. ಟ್ರಯಲ್ ಬ್ಯಾಲೆನ್ಸ್ ಕೊಟ್ಟಿರ್ತಾನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇಷ್ಟು ಪ್ರಶ್ನೆ ಪತ್ರಿಕೆನ ಕಂಪ್ಲೀಟಾಗಿ ಓದ್ಕೊಂಡು ಹೋಗಿ. ನಿಮಗೆ ಸರ್ಕಾರ ನೀಡುವಂಥ 3 ಮಾದರಿ ಪ್ರಶ್ನೆ ಪತ್ರಿಕೆ ಕೊಟ್ಟಿರ್ತಾನೆ ಫಸ್ಟ್ PUCಯಲ್ಲಿ, ಅವನು ಕೂಡ ರೆಫರ್ ಮಾಡಿ. Thank for watching. Have nice day.